ಬ್ರೇಕ್ನ ಬಳಿಕ ಡೇಂಜರ್ ಝೋನ್ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಈ ಹಿಂದೆ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ ಬಳಿಯ ಕಟ್ಟಡಕ್ಕೆ ದಾಳಿಯನ್ನ ನಡೆಸಿ ಮಸಾಜ್ ಪಾರ್ಲರ್ಗೆ ಬೀಗ ಜಡಿದಿದ್ದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ ಎದುರಿನ ಕಟ್ಟಡದ ಅನಧಿಕೃತ ಪಾರ್ಕಿಂಗ್ ವ್ಯವಸ್ಥೆಯನ್ನ ಕಿತ್ತು ಹಾಕಿದ್ದ ಮೇಯರ್ ಕವಿತಾ ಅವರು ಮತ್ತೊಂದು ಕಾರ್ಯಾಚರಣೆಯ ಬಗ್ಗೆ ವಿವರಿಸಿದ್ದು ಹೀಗೆ ನೋಡಿ.
ಮಧ್ಯಾಹ್ನದ ಹೊತ್ತಿಗೆ ನನಗೆ ಒಂದು ಲೇಡಿ ಒಬ್ಬರು ಫೋನ್ ಮಾಡಿದ್ರು ಅಂತ ಹೇಳಿದ್ರೆ, ಆ ಲೇಡಿ ಬಹುಶಃ ಫೋನ್ ಮಾಡಿ ತುಂಬ ಕೂಗಿದ್ರು ನನ್ನ ಹತ್ರ. ಅಂದರೆ ನನ್ನ ಮಗ ಮನೆಯಿಂದ ದುಡ್ಡೆಲ್ಲ ಇಟ್ಕೊಂಡು ಹೋಗ್ತಾರೆ, ಇಲ್ಲಿ ಸ್ಕಿಲ್ ಗೇಮ್ ಆಟ ಆಡ್ತಾ ಇದ್ದಾರೆ, ಎಲ್ಲಿ ಅಂತ ಕೇಳಿದಕ್ಕೆ, ಇಲ್ಲ ನಾನು ಆ ಮಗನ ಹಿಂದೆ ನಾನು ಕೂಡ ಹೋಗಿದ್ದೇನೆ, ಬಟ್ ಮನೆಯಲ್ಲಿ ನನ್ನ ಮಾತು ಕೇಳ್ತಾ ಇಲ್ಲ, ಇಲ್ಲಿಗೆ ಬರ್ತಾ ಇದ್ದಾನೆ, ಎಲ್ಲ ದುಡ್ಡನ್ನು ಇಲ್ಲಿ ಬಂದು ಹಾಕ್ತಾ ಇದ್ದಾರೆ, ಸುಮಾರು ದುಡ್ಡು ಖರ್ಚು ಮಾಡ್ತಾ ಇದ್ದಾರೆ. ಸೊ ಎಲ್ಲಿ ಅಂತ ಕೇಳಿದಾಗ ಈ ಸ್ಕಿಲ್ ಗೇಮ್ಗೆ ಬರ್ತಾ ಇದ್ದಾರೆ ಅಂತ ಹೇಳಿದರು. ಸೊ ಹಾಗೆ ನಾನು ಇಲ್ಲಿ ಇವತ್ತು ದಾಳಿಯನ್ನು ಮಾಡಿದ್ದೇವೆ. ನಾವು ಹಿಂದೆ ಕೂಡ ನಾನು ಆರೋಗ್ಯ ಸ್ಥಾಯಿ ಸಮಿತಿ ಅಧ್ಯಕ್ಷೆಯಾದಂಥ ಸಂದರ್ಭದಲ್ಲಿ ಕೂಡ ನಾವು ಬಹಳಷ್ಟು ಕಡೆಗಳಲ್ಲಿ ದಾಳಿ ಮಾಡಿದೆವು. ಬಹುಶಃ ನಾನದು ಕಮ್ಮಿ ಆಗಿದೆ ಏನೋ ಅಂತ ತಿಳ್ಕೊಂಡಿದ್ದೆ. ಆದರೆ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಇಲ್ಲಿ ಒಂದು ಕೇವಲ ಸ್ಕಿಲ್ ಗೇಮ್ ಮಾಡೋದು ಮಾತ್ರ ಅಲ್ಲ, ಸಿಗರೇಟ್ ಅದರೊಟ್ಟಿಗೆ ಡ್ರಿಂಕ್ಸ್ ಎಲ್ಲವೂ ಇದರೊಳಗೆ ನಡೀತಾ ಉಂಟು. ಸರಿಸುಮಾರು ಒಂದು 10-12 ಡೋರನ್ನು ಇಟ್ಟು, ಅಂದರೆ ಯಾವತ್ತು ಯಾರು ಬಂದರೂ ಇಮಿಡಿಯೇಟ್ ಓಡುವ ಹಾಗೆ ಅವರೆಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದು ಮಾತ್ರ ಅಲ್ಲ, ಮಹಾನಗರ ಪಾಲಿಕೆಯಿಂದ ನಾವು ಈ ಹಿಂದೆ ಕೂಡ ಮಸಾಜ್ ಪಾರ್ಲರ್ ಇರ್ಬೋದು ಅಥವಾ ಸ್ಕಿಲ್ ಗೇಮ್ ಇರ್ಬೋದು, ಅದಕ್ಕೆ ನಾವು ಯಾವುದೇ ರೀತಿಯ ಪರವಾನಗಿಯನ್ನು ಕೊಡುವುದಿಲ್ಲ ಅಂತ ಹೇಳಿದ್ದೇವೆ. ಅದೇ ರೀತಿ ನಾವು ಈಗ ಇಲ್ಲಿ ಏನು ದಾಳಿ ಮಾಡಿದ್ದೇವೆ, ಇದಕ್ಕೆ ನಮ್ಮ ಮಹಾನಗರ ಪಾಲಿಕೆಯಿಂದ ಕೂಡ ಟ್ರೇಡ್ ಲೈಸೆನ್ಸ್ ಇಲ್ಲ. ಆದರೆ ಇದನ್ನು ನಾವು ಪೊಲೀಸ್ ಇಲಾಖೆಗೆ ಹೇಳಿದ್ದೆವು. ಆದರೆ ಇವತ್ತು ನಾವು ಬಂದಂಥ ವಿಷಯ ಯಾಕಂತ ಹೇಳಿದರೆ, ಯಾವುದೇ ಒಂದು ಉದ್ದಿಮೆಯನ್ನು ನಡೆಸಬೇಕಿದ್ರೆ ಮಹಾನಗರ ಪಾಲಿಕೆಯ ಟ್ರೇಡ್ ಲೈಸೆನ್ಸ್ ಬೇಕು. ಸೊ ಟ್ರೇಡ್ ಲೈಸೆನ್ಸ್ ಇರಲಿಲ್ಲ, ಹಾಗೆ ನಾವು ಬಂದಿದ್ದೇವೆ. ಅದು ಮಾತ್ರ ಅಲ್ಲ, ಬಹುಶಃ ಇದು ಪೊಲೀಸ್ ಇಲಾಖೆಯವರು ಇದರ ಬಗ್ಗೆ ಎಚ್ಚೆತ್ತುಕೊಂಡ್ರೆ ಬಹುಶಃ ಅದೆಷ್ಟು ಫ್ಯಾಮಿಲಿಗಳ ಮನೆಯ ಮಕ್ಕಳು ಅಥವಾ ಫ್ಯಾಮಿಲಿ ಖರ್ಚಾಗೋದು ಉಳಿತದೆ. ಎಷ್ಟೋ ಮನೆಗಳು ಇವತ್ತು ಇದರಿಂದ ಹಾಳಾಗ್ತದೆ. ಇದು ನಮಗೆ ಗೊತ್ತಿರ್ಬೋದು, ಇಲ್ಲಿ ಸರಿಸುಮಾರು ಒಂದು 500ಕ್ಕಿಂತ ಹೆಚ್ಚಿನ ಹುಡುಗರು ಇವತ್ತು ದುಡಿಯುವಂಥ ಹುಡುಗರು ಇರ್ಬೋದು ಅಥವಾ ಕಾಲೇಜಿಗೆ ಹೋಗುವಂಥ ಹುಡುಗರು ಇರ್ಬೋದು, ಎಲ್ಲ ಇಷ್ಟು ಯುವಕರು ಇದಕ್ಕೆ ಒಂದು ಬಲಿಯಾಗ್ತಾ ಇದ್ದಾರೆ. ಆದುದರಿಂದ ಮುಂದಿನ ದಿನಗಳಲ್ಲಿ ತಮ್ಮ ತಮ್ಮ ಮನೆಯಲ್ಲಿರುವಂಥ ಹೆತ್ತವರು ಇದರ ಬಗ್ಗೆ ಜಾಗರೂಕರಾಗಬೇಕು. ಅದು ಮಾತ್ರ ಅಲ್ಲ, ಅವರು ಕೂಡ ತಿಳ್ಕೊಳ್ಬೇಕು, ಇಂಥದಕ್ಕೆಲ್ಲ ಹೋಗಿ ಬಹುಶಃ ಅದೆಷ್ಟೋ ದುಡ್ಡು ಇದಕ್ಕೆ ಖರ್ಚು ಮಾಡುವ ಬದಲು ಬೇರೆದಕ್ಕೆ ಅದನ್ನು ಉಪಯೋಗಿಸಿದ್ರೆ ಒಳ್ಳೆಯದು ಅಂತ ನಾನು ಹೇಳ್ತೇನೆ. ಮತ್ತು ಅದು ಮಾತ್ರ ಅಲ್ಲ, ಈಗಾಗಲೇ ನಾನು ಪೊಲೀಸ್ ಕಮಿಷನರಿಗೆ ತಿಳಿಸಿದ್ದೇನೆ, ಅವರೀಗ ಪೊಲೀಸ್ ಇಲಾಖೆಯಿಂದ ಸಹ ಬರ್ತದೆ. ನಾವೀಗ ಇದನ್ನು ಸೀಸ್ ಮಾಡಿದ್ದೇವೆ, ಬೀಗ ಹಾಕ್ತಾ ಇದ್ದೇವೆ. ಮತ್ತು ಮುಂದಕ್ಕೆ ಇದು ಯಾವ ರೀತಿ ಅಂತ ಹೇಳಿ ನಾವು ನೋಡ್ತೇವೆ. Thank you.
Building ಬಗ್ಗೆ ಏನಾದರೂ ಕ್ರಮ.
ಇದು ಇನ್ನೊಂದೇನು ಅಂತ ಹೇಳಿದ್ರೆ, ಆ್ಯಕ್ಚುಲಿ ಇದು ಬಿಲ್ಡಿಂಗಿನ ಪಾರ್ಕಿಂಗ್ ಜಾಗ. ಸೊ ಪಾರ್ಕಿಂಗ್ ಜಾಗದಲ್ಲಿ ಇವರು ಯಾವ ರೀತಿ ಹೇಗೆ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಇದನ್ನು ನಾನು ಇಲ್ಲಿಗೆ ಈ ಬಿಲ್ಡಿಂಗಿನ ಫುಲ್ ಕಂಪ್ಲೀಟ್ ಫೈಲನ್ನು ಈಗಾಗಲೇ ನಮ್ಮ ನಗರ ಯೋಜನಾ ಅಧಿಕಾರಿಗಳು ಕೂಡ ಬಂದಿದ್ದಾರೆ, ಅವರಿಗೆ ಇದರ ಫೈಲನ್ನು ನನಗೆ ತರಲಿಕ್ಕೆ ಹೇಳಿದ್ದೇನೆ. ಸೊ ಅದರ ಬಗ್ಗೆ ಏನು ಅಂತ ಹೇಳಿ ನಾನು ಮುಂದಕ್ಕೆ ಅದನ್ನು ಆ ಫೈಲನ್ನು ಸ್ಟಡಿ ಮಾಡಿ ಅದರ ನಂತರ ಅದಕ್ಕೆ ನಾನು ಕ್ರಮವನ್ನು ಕೈಗೊಳ್ತೇನೆ.
ಇದರ ವಿರುದ್ಧ ನಿಮ್ಮ
ಇದರ ಯಾವುದು? ಹೌದು, ಪೊಲೀಸ್ ಕಂಪ್ಲೇಂಟ್ ಈಗಾಗಲೇ ನಾನು ಕೊಟ್ಟೆ. ಈಗ ನಾನು ಇಲ್ಲಿ ಬಂದ ನಂತರನೇ ನಾವೀಗ ಕೊಟ್ಟಿದ್ದೇವೆ. ಬಟ್ ಇದು ಇಲಾಖೆಗೆ ಗೊತ್ತಿಲ್ಲದೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಆಗ್ತದೆ ಅಂತ ಹೇಳಿದರೆ ನನಗೆ ಭಾಳ ಇದಾಗ್ತದೆ. ಯಾಕಂತ ಹೇಳಿದರೆ ಇಷ್ಟು ಜನ ನಾವು ಬರುವಾಗ ಎಲ್ಲ ಕಡೆಯಿಂದ ಓಡುದು ಅಂತ ಹೇಳಿದರೆ ತಾವೆಲ್ಲ ನೋಡಿದ್ದೀರಿ. ಆದುದರಿಂದ ಇದರ ಬಗ್ಗೆ ಇಂಥದ್ದು ಈ ಮುಂದಿನ ದಿನಗಳಲ್ಲಿ ಕೂಡ ನಿರಂತರವಾಗಿ ಇಂಥ ಕಾರ್ಯಾಚರಣೆ ನಾವೇ ಇನ್ನು ಮುಂದಕ್ಕೆ ಮಾಡ್ತಾ ಇರ್ತೇವೆ. ಇದು ಬಹಳಷ್ಟು ಕಡೆಗಳಲ್ಲಿ ಒಂದು ಮನೆಯನ್ನು ಹಾಳು ಮಾಡುವಂಥದ್ದು ಆಗ್ತಾ ಉಂಟು. ಆದುದರಿಂದ ಮುಂದಿನ ದಿನಗಳಲ್ಲಿ ನಿರಂತರ ಇಂಥ ಕಾರ್ಯಾಚರಣೆ ಖಂಡಿತವಾಗಿ ಮಾಡ್ತೇವೆ.
ನೀವು ಪೊಲೀಸರಿಗೆ ಕಂಪ್ಲೇಂಟ್ ಬಂದಿದ್ದೀರಿ.
ನಾವು ಇಲ್ಲಿ ಟ್ರೇಡ್ ಲೈಸೆನ್ಸ್ ಯಾವುದು ಇಲ್ಲ, ಅದಕ್ಕೋಸ್ಕರ ನಾವು ಬಂದಿದ್ದೇವೆ. ಟ್ರೇಡ್ ಲೈಸೆನ್ಸ್ ಇದ್ದರೆ ಪರವಾನಗಿ ಇದ್ದುಕೊಂಡೇ ಯಾವುದೇ ಒಂದು ಉದ್ದಿಮೆಯನ್ನು ನಡೆಸಬೇಕಾಗ್ತದೆ. ನಮ್ಮಲ್ಲಿ ಇವರಿಗೆ ಟ್ರೇಡ್ ಲೈಸೆನ್ಸ್ ಇದ್ದರೂ ಓಕೆ, ಟ್ರೇಡ್ ಲೈಸೆನ್ಸ್ ಇಲ್ಲದೆ ಯಾರು ಕೂಡ ಉದ್ದಿಮೆಯನ್ನು ನಡೆಸುವಾಗಿಲ್ಲ.
ಇಡೀ ಕಾರ್ಯಾಚರಣೆಯ ಬಗ್ಗೆ ಸಾರ್ವಜನಿಕರು ಪ್ರಶಂಸೆಯನ್ನ ವ್ಯಕ್ತಪಡಿಸಿದ್ದಾರೆ. ಮೇಯರ್ ಅವರ ಗಟ್ಟಿತನವನ್ನ ಕೊಂಡಾಡಿದ್ದಾರೆ. ಅವರು ಏನು ಹೇಳಿದ್ದಾರೆ ಎಂಬುದನ್ನ ನೀವೇ ಕೇಳಿ.
ಇವಾಗ ಮಂಗಳೂರಿನಲ್ಲಿ ಏನು ಸ್ಕಿಲ್ ಗೇಮ್ ಇರ್ಬೋದು, ಮಸಾಜ್ ಪಾರ್ಲರ್ ಇರ್ಬೋದು, ಇದರ ಅಡ್ಡೆ ಇವತ್ತು ಜಾಸ್ತಿ ಆಗ್ತಾ ಇರುವಂಥದ್ದು. ಈ ಹಿಂದೆ ಪೊಲೀಸ್ ಆಯುಕ್ತರಾಗಿದ್ದಂಥ ಚಂದ್ರಶೇಖರ್ ಅವರ ಟರ್ಮಲ್ಲಿ ಈ ರೀತಿ ಅಡ್ಡೆಗಳಿಗೆ ಪೊಲೀಸರು ದಾಳಿ ನಡೆಸ್ತಾ ಇರುವಂಥದ್ದು ನಡೀತಿತ್ತು. ಆದರೆ ಇವತ್ತು ದುರಂತ ಅಂದ್ರೆ ಇವತ್ತು ಮಹಾನಗರ ಪಾಲಿಕೆಯ ಮೇಯರ್ ಅವರೇ ಇವತ್ತು ದಾಳಿ ನಡೆಸಬೇಕಾದಂಥ ಒಂದು ಸಂದರ್ಭ ಬಂದಿರುವಂಥದ್ದು ನಿಜಕ್ಕೂ ದುರಂತ ಅಂತಲೇ ಹೇಳ್ಬೇಕು.
ಇದು ಲೇಟೆಸ್ಟ್ ನ್ಯೂಸ್ ಪ್ರೊಡಕ್ಷನ್ ನ ಡೇಂಜರ್ ಝೋನ್ ಕಾರ್ಯಕ್ರಮ ಮೇಯರ್ ಪ್ರತಾಪ. ಮುಂದಿನ ಕಾರ್ಯಕ್ರಮದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.